ವೀಕ್ಷಕರೇ ಮಕರ ರಾಶಿಯ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಯಾವೆಲ್ಲ ಫಲ ಸಿಗ್ತಾ ಇದೆ ಏನೆಲ್ಲ ಪ್ರಯೋಜನಗಳಿದೆ ಏನೆಲ್ಲ ಲಾಭಗಳಿದೆ ಏನೆಲ್ಲ ನಷ್ಟಗಳಿದೆ ಯಾವೆಲ್ಲ ಎಚ್ಚರಿಕೆಗಳನ್ನ ನೀವು ಪಾಲಿಸಿದರೆ ನಿಮಗೆ ಅನುಕೂಲಕರವಾದಂತಹ ಫಲ ಸಿಗ್ತಾ ಇದೆ ಅನ್ನುವಂತಹ ಪರಿಪೂರ್ಣವಾದ ಮಾಹಿತಿ ತುಂಬಾ ಸರಳವಾಗಿ ಸುಲಭವಾಗಿ ನಾವಿಲ್ಲಿ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇರತಕ್ಕಂಥದ್ದು ವಿಡಿಯೋದ ಕೊನೆಯಲ್ಲಿ ನಿಮಗೆ ತುಂಬಾ ಉಪಯೋಗವಾಗಿರುವಂತಹ ಪರಿಹಾರಗಳನ್ನ ತಿಳಿಸುವಂತದ್ದಿದೆ ವಿಡಿಯೋ ತುಂಬಾ ಉಪಯೋಗ ಆಗುತ್ತೆ ತಡ ಮಾಡೋದ್ ಬೇಡ ಬನ್ನಿ ಸ್ಟಾರ್ಟ್ ಮಾಡ್ಬಿಡೋಣ ವೀಕ್ಷಕರೇ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ನಿಮ್ಮ ಬಳಿಯು ಒಂದು ಜ್ಯೋತಿಷಕ್ಕೆ ಸಂಬಂಧಿಸಿರುವಂತ ಚಾನಲ್ ಇರುತ್ತೆ ವೀಕ್ಷಕರೇ ಮಕರ ರಾಶಿಯ ಜನ್ಮ ನಕ್ಷತ್ರಗಳು ಉತ್ತರ ಆಷಾಢ ನಕ್ಷತ್ರದ ಎರಡು ಮೂರು ಮತ್ತು ನಾಲ್ಕನೇ ಚರಣ ಶ್ರವಣ ನಕ್ಷತ್ರದ ನಾಲ್ಕೂ ಚರಣಗಳು ಧನಿಷ್ಠ ನಕ್ಷತ್ರದ ಮೊದಲೆರಡು ಚರಣಗಳು ಸೇರಿರತಕ್ಕಂತಹ ಮಕರ ರಾಶಿ ಇಂತಹ ಮಕರ ರಾಶಿಯವರ ಅದೃಷ್ಟದ ಬಣ್ಣ ನೀಲಿ ಮತ್ತು ಕಪ್ಪು ಆಗಿರುತ್ತೆ ಅದೃಷ್ಟ ದೇವತೆ ಶ್ರೀ ಶನೇಶ್ವರ ಸ್ವಾಮಿ ಆಗಿರುವಂಥದ್ದು ಮಿತ್ರರಾಶಿ ಕುಂಭ ಆದರೆ ಶತ್ರು ರಾಶಿ ಸಿಂಹ ರಾಶಿ ಇನ್ನು ಈ ಕುಂಭ ಮಕರ ರಾಶಿಯವರ ತಕ್ಷಣ ಒಳ್ಳೆಯ ಒಂದು ವ್ಯವಸ್ಥಿತವಾಗಿರ್ತಕ್ಕಂತಹ ಆಡಳಿತಗಾರರು ಅಂತ ಹೇಳ್ಬೋದು ಯಾಕಂತಂದರೆ ಮಕರ ರಾಶಿಯವರು ಅಂತಂದ್ರೆ ಹಾಗೆ ಯಾಕಂತಂದರೆ ಯಾವುದೇ ಒಂದು ಹದಗೆಟ್ಟಿರುವಂಥ ವ್ಯವಸ್ಥೆ ಇರ್ಬೋದು ಯಾವುದೇ ಒಂದು ಸವಾಲಿನ ಕೆಲಸ ಆಗಿರ್ಬೋದು ಎಂತಹ ಸಂದಿಗ್ಧ ವಾತಾವರಣದ ಸಿಚುವೇಶನ್ಗಳಾಗಿದ್ದರೂ ಕೂಡ ಅದನ್ನು ಛಲದಿಂದ ಹಠದಿಂದ ಛೇದಿಸುವಂಥದ್ದು ಅದನ್ನು ಒಂದು ಕಾರ್ಯರೂಪಕ್ಕೆ ತರತಕ್ಕಂತಹ ಎದೆಗಾರಿಕೆ ಯಾರಲ್ಲಿದೆ ಅಂತಂದರೆ ಅದು ಮಕರ ರಾಶಿಯವರಲ್ಲಿ ಅಂತ ಹೇಳ್ಬೋದು ಇಂಥ ಮಕರ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ದಿನ ಶುಭಕಾರಕವಾಗಿದೆ ಅಂತ ನೋಡಿದ್ರೆ ಒಂದನೇ ತಾರೀಕು ಮೂರು ಹತ್ತು ಹದಿನೇಳು ಇಪ್ಪತ್ತೆಂಟು ಮೂವತ್ತು ಮೂವತ್ತು ಒಂದನೇ ತಾರೀಕು ಲಾಭಕಾರಕವಾದ ಶುಭಕಾರಕವಾದ ಫಲಗಳನ್ನು ನೀಡುವಂತಹ ದಿನಗಳು ಹೇಳ್ಬೋದು ನೋಡಿ ಈ ತಿಂಗಳಲ್ಲಿ ಸಮಸ್ಯೆಗಳು ಏನೇ ಇರಲಿ ಪ್ರಾಬ್ಲಮ್ ಏನೇ ಇರಲಿ ಸವಾಲುಗಳು ಏನೇ ಇರಲಿ ಎಂತಹ ಒಂದು ಸನ್ನಿವೇಶಗಳಿದ್ರೂ ಕೂಡ ಎದುರಿಸಿ ಮೆಟ್ಟಿ ನಿಲ್ಲುವಂಥ ಶಕ್ತಿ ನಿಮ್ಮಲ್ಲಿ ಇದೆ ಅನ್ನುವಂಥದ್ದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು ನೀವು ಯಾರ ಮೇಲೂ ಡಿಪೆಂಡ್ ಆಗ್ಲಿಕ್ಕೆ ಹೋಗಬಾರ್ದು ಅದು ಏನೇ ಇರಲಿ ಪ್ರಾಬ್ಲಮ್ ಸಮಸ್ಯೆ ಏನೇ ಇರಲಿ ಧೈರ್ಯಂ ಸರ್ವತ್ರ ಸಾಧನಂ ಧೈರ್ಯವಾಗಿ ನೀವು ಮುನ್ನುಗ್ಗಿದ್ದೆ ಆದರೆ ಖಂಡಿತವಾಗಿಯೂ ನೀವು ಯಶಸ್ಸನ್ನು ಪಡೆಯುವಂತ ಸಾಧ್ಯತೆಗಳಿದೆ ಯಾಕಂತಂದ್ರೆ ನೀವು ಯಾವತ್ತಿಗೂ ಕೂಡ ಏನಂತಂದ್ರೆ ಮುಗ್ಧವಾಗಿರುವಂತಹ ವ್ಯಕ್ತಿತ್ವ ಬಹಳ ಸರಳವಾಗಿರ್ತಕ್ಕಂತಹ ವ್ಯಕ್ತಿತ್ವ ಬಹಳಷ್ಟು ಈ ಜಂಜಾಟ ಆತಂಕ ಗೊಂದಲ ತೊಂದರೆ ತಾಪತ್ರಗಳನ್ನು ಸ್ವಲ್ಪ ನ್ಯೂಟಾಗಿ ಮಾಡಿಕೊಂಡು ಸಮಾಧಾನ ನೆಮ್ಮದಿಯಾಗಿರೋಣ ಅನ್ನುವಂತಹ ಒಂದು ಮನಸ್ಥಿತಿ ಮಕರ ರಾಶಿಯವರಿಗೆ ಆದರೆ ನೆಮ್ಮದಿನೇ ಸಿಗ್ತಾ ಇಲ್ವಲ್ಲ ಅನ್ನುವಂಥ ಬೇಸರನು ಕೂಡ ಕೆಲವೊಂದು ಜನರಿಗಿದೆ ಆದರೆ ತಾಳ್ಮೆ ಮತ್ತು ಸಹನೆ ಅನ್ನುವಂಥದ್ದು ಬುದ್ಧಿವಂತಿಕೆ ಅನ್ನುವಂಥದ್ದು ನಿಮ್ಮ ಟೆಕ್ನಿಕಲ್ ಸ್ಕಿಲ್ಲನ್ನು ನೀವು ಇಲ್ಲಿ ಅಪ್ಲೈ ಮಾಡಿದ್ದೆ ಆದರೆ ಈ ತಿಂಗಳಲ್ಲಿ ಅದ್ಭುತವಾಗಿರುವಂಥ ಫಲ ಇದೆ ನೀವೇನು ಪ್ರಯತ್ನ ಮಾಡಿರಿದ್ರೆ ಆ ಪ್ರಯತ್ನಕ್ಕೆ ತಕ್ಕಂತೆ ಫಲ ಸಿಗುತ್ತೆ ಅವಕಾಶಗಳಿದೆ ನಿಂತು ಹೋಗಿರುವಂಥ ಕೆಲಸಗಳು ಪೂರ್ಣ ಆಗ್ತವೆ ಪ್ರಯತ್ನ ಮಾಡಿದ್ರೆ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಸಿಗುವಂಥ ಸಾಧ್ಯತೆಗಳಿದೆ ಹಾಗಾಗಿ ನೀವು ಈ ಒಂದು ಹಂತದಲ್ಲಿ ಈ ಒಂದು ಸಂದರ್ಭವನ್ನು ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳುವಂತ ಪ್ರಯತ್ನವನ್ನು ನೀವಿಲ್ಲಿ ಮಾಡ್ಕೋಬೇಕಾಗತ್ತೆ ಆದಾಯಕ್ಕೆ ಯಾವುದೇ ಸಮಸ್ಯೆಗಳಿರಲ್ಲ ಕಷ್ಟದ ದಿನಗಳು ಏನಿದಾವಲ್ಲ ಆ ಕಷ್ಟದ ದಿನಗಳು ಹಂತ ಹಂತವಾಗಿ ಕಡಿಮೆ ಆಗ್ತಾ ಹೋಗ್ತದೆ ನಿಮ್ಮ ತಂದೆ ಆಗಿರ್ಬೋದು ತಾಯಿ ಆಗಿರ್ಬೋದು ಗುರುಗಳಾಗಿರ್ಬೋದು ನಿಮ್ಮ ಹಿತೈಷಿಗಳಾಗಿರ್ಬೋದು ನಿಮಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಕಷ್ಟದ ಸಂದರ್ಭಗಳಲ್ಲಿ ನಿಮಗೆ ಸಹಾಯ ಮಾಡುವಂಥದ್ರಿಂದ ಆ ಸಮಸ್ಯೆಗಳು ಕೆಲವೊಂದು ಎಮರ್ಜೆನ್ಸಿ ಇರತಕ್ಕಂತಹ ಪ್ರಾಬ್ಲಮ್ಗಳು ಕೂಡ ಸಾಲ್ವ್ ಆಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಈ ಭೂಮಿಗೆ ಸಂಬಂಧಿಸಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಅಥವಾ ಮಾರುವುದಾಗ್ಲಿ ಅಥವಾ ತೆಗೆದುಕೊಳ್ಳುವಂಥದ್ದಾಗಲಿ ಈ ರೀತಿಯಾದಂತಹ ಒಂದು ಪ್ರೊಸೆಸ್ ನಡೀತವೆ ಅದರಿಂದ ಒಂದಿಷ್ಟು ಲಾಭಗಳನ್ನು ಗಳಿಸುವಂತಹ ಸಾಧ್ಯತೆಗಳು ಜಯವನ್ನು ಗಳಿಸುವಂತಹ ಸಾಧ್ಯತೆಗಳಿದೆ ಕೆಲವೊಂದು ಜನರಿಗೆ ಕಾನೂನಿನ ವಿಚಾರಕ್ಕೆ ಕಾನೂನಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಲ್ಲಿ ಯಾರಾದರೂ ಸಿಕ್ಕಾಕೊಂಡಿದ್ರೆ ಅದರಲ್ಲೂ ಕೂಡ ಜಯವನ್ನ ಸಿಗುವಂತಹ ಸಾಧ್ಯತೆಗಳು ಬಹಳಷ್ಟು ಜನರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಈ ಕೆಲವೊಂದು ಜನಗಳ ವಿಚಾರಕ್ಕೆ ಸಂಬಂಧಪಟ್ಟಂತಹ ಬಹಳ ಗುಪ್ತವಾಗಿರಬೇಕಾಗುತ್ತೆ ನೀವು ಯಾರೋ ನನಗೆ ಆತ್ಮೀಯರಿದ್ದಾರೆ ಅಂದ್ರೆ ಮಾತ್ರಕ್ಕೆ ನಿಮ್ಮ ಒಳಗಿರುವಂತಹ ಗುಟ್ಟುಗಳನ್ನು ಕೆಲವೊಂದು ಒಳಗಿರುವಂತಹ ವಿಚಾರಗಳನ್ನು ಶೇರ್ ಮಾಡ್ಕೊಳಿಕ್ ಹೋಗ್ಬಾರ್ದು ಆ ರೀತಿಯಾಗಿ ನೀವು ಜಾಸ್ತಿಯಾಗಿ ನಂಬಿಕೊಂಡು ಶೇರ್ ಮಾಡಿಕೊಂಡ್ರೆ ನಿಮ್ಮ ಒಂದು ಪ್ಲಾನು ನಿಮಗೆ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳಿದೆ ಮತ್ತೆ ಇಲ್ಲಿ ನಿಮಗೆ ಕೆಲವೊಂದು ಜನಗಳ ಸಮಸ್ಯೆಗಳು ಕೂಡ ಇದ್ದಾವೆ ಓವರ್ಟೇಕ್ ಮಾಡತಕ್ಕಂತ ಜನಗಳು ಬಹಳಷ್ಟು ವಿಭಾಗಗಳಲ್ಲೂ ಇದ್ದಾರೆ ಅದೇ ನಿಮ್ಗೆ ಹೊಸದೇನಲ್ಲ ಮೊದಲಿಂದನೂ ಅದನ್ನ ಫೇಸ್ ಮಾಡ್ತಾನೆ ಬಂದಿದ್ದೀರಿ ಆದರೂ ಆದ್ರೂ ಕೂಡ ಇಲ್ಲಿ ಎಲ್ಲಾ ಸಂದರ್ಭಗಳು ಹಾಗೆ ಇರಲ್ಲ ತಾಳ್ಮೆಯಿಂದ ಇರಬೇಕು ಬುದ್ಧಿವಂತಿಕೆಯಿಂದ ಇರಬೇಕು ಮತ್ತೆ ನಿಮ್ಮ ಕೆಲವೊಂದು ಸೂಕ್ಷ್ಮವಾದ ವಿಚಾರಗಳನ್ನ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಲಿಕ್ ಹೋಗ್ಬಾರ್ದು ಇದ್ರ ಬಗ್ಗೆ ನೀವು ಗಮನದಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲು ಒಳ್ಳೆ ಫಲ ಸಿಗುತ್ತೆ ಇನ್ನು ನೀವು ಯಾವುದೇ ಒಂದು ವ್ಯಾಪಾರ ಮಾಡಿ ನೀವು ಕೃಷಿಕರೇ ಆಗಿರಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಗಳಾಗಿರಿ ಯಾವುದೇ ಒಂದು ಟೆಕ್ನಿಕಲ್ ವರ್ಕ್ ಮಾಡ್ತಾ ಇರಿ ಯಾವುದೇ ಒಂದು ಕಂಪ್ನಿ ನಡೆಸ್ತಾ ಇರಿ ಯಾವುದೇ ಒಂದು ದೊಡ್ಡ ಉದ್ಯಮದಲ್ಲೇ ಇರಿ ಉದ್ದಿಮೆದಾರರಾಗಿರಿ ಸರ್ಕಾರಿಯಲ್ಲಿರಿ ಅರೆ ಸರ್ಕಾರಿಯಲ್ಲಿರಿ ಯಾವುದೇ ಎನಿವನ್ ಈ ಮಕರ ರಾಶಿಯವ್ರಿಗೆ ಸಕ್ಸಸ್ ಇದೆ ಆದರೆ ಸವಾಲುಗಳು ಇದೆ ಅನ್ನುವಂಥದ್ದನ್ನು ನೀವು ಮನದಲ್ಲಿ ಇಟ್ಕೋಬೇಕಾಗತ್ತೆ ಅದನ್ನ ನೀವು ಗಮನದಲ್ಲಿ ಇಟ್ಕೊಂಡು ನೀವು ಕೆಲಸ ಮಾಡಿದ್ದೆ ಆದ್ರೆ ಖಂಡಿತ ನಿಮಗೆ ಅವಕಾಶಗಳು ತುಂಬಾ ಚೆನ್ನಾಗಿ ಓಪನ್ ಆಗುತ್ತೆ ಹಣಕಾಸಿನ ಅಭಿವೃದ್ಧಿ ಕೂಡ ಚೆನ್ನಾಗಿರುತ್ತೆ ಅದರಿಂದನೂ ಕೂಡ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುತ್ತೆ ಉದ್ಯೋಗಸ್ಥರಿಗೆ ಯಾವುದೇ ತೊಂದರೆ ಇರಲ್ಲ ಅವಕಾಶಗಳಿದ್ದಾಗಲೇ ಅದನ್ನು ಉಪಯೋಗ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಿ ಈ ಫಲ ಪುರುಷರಿಗೆ ಸ್ತ್ರೀಯರಿಗೆ ಇರುತ್ತೆ ಆದರೆ ವಿಶೇಷವಾಗಿ ಸ್ತ್ರೀಯರಿಗೆ ವಿಶೇಷವಾದ ಲಾಭಗಳಿದೆ ಅನ್ನುವಂಥದ್ದನ್ನು ಗಮನಿಸ್ಕೋಬೇಕು ಇನ್ನು ಮಕರ ರಾಶಿಯವರಿಗೆ ತಿಂಗಳಲ್ಲಿ ರಾಜಕಾರಣಿಗಳಿಗೆ ಯಾವುದೋ ಒಂದು ಹುದ್ದೆಯ ಮೇಲೆ ಕಣ್ಣಿಟ್ಟಿರುವಂಥದ್ದು ಅಥವಾ ಇರುವಂಥ ಹುದ್ದೆಯನ್ನು ಉಳಿಸ್ಕೊಳ್ಳೋದಕ್ಕೆ ಹೆಚ್ಚಿನ ಪ್ರಯತ್ನಗಳನ್ನ ಮಾಡ್ತಾ ಇರ್ತಕ್ಕಂಥ ಸನ್ನಿವೇಶಗಳು ಕಂಡು ಬರ್ತಾ ಇರತಕ್ಕಂಥದ್ದು ಖಂಡಿತವಾಗ್ಲೂ ಪ್ರಯತ್ನ ಮಾಡಬಹುದು ತುಂಬ ತುಂಬಾ ಚೆನ್ನಾಗಿದೆ ವಿಶೇಷವಾಗಿ ಕಲಾವಿದರಿಗೂ ಕೂಡ ಒಂದು ಒಳ್ಳೆ ನಿಮ್ಮ ಕಲೆಯನ್ನು ಪ್ರದರ್ಶನ ಮಾಡ್ಕೊಳ್ಳೋದಕ್ಕೆ ಅದು ಗ್ರಾಮೀಣ ಮಟ್ಟದ ಕಲೆ ಇರಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ವಿಡಿಯೋದಲ್ಲಿ ಅದು ಚಿಕ್ಕ ಕಲಾವಿದರ ಇರ್ಬೋದು ದೊಡ್ಡ ದೊಡ್ಡ ಚಿತ್ರೋದ್ಯಮದಲ್ಲಿರ್ತಕ್ಕಂತಹ ದೊಡ್ಡ ದೊಡ್ಡ ನಟರಿರ್ಬೋದು ನಟಿಯರಿರ್ಬೋದು ಕಲಾವಿದರಿಗೆ ಒಂದು ಒಳ್ಳೆ ಅವಕಾಶ ಇರುತ್ತೆ ತುಂಬಾ ಬ್ಯುಸಿ ಆಗಿರ್ತಾರೆ ತುಂಬಾ ಲವಲವಿಕೆಯಿಂದ ಇರ್ತಾರೆ ಖುಷಿ ಖುಷಿಯಾಗಿರ್ತಾರೆ ಅವಕಾಶಗಳು ಕೂಡ ತುಂಬಾ ಚೆನ್ನಾಗಿ ಕಂಡು ಬರ್ತಾ ಇರತಕ್ಕಂಥದ್ದು ಮತ್ತು ಈ ತಿಂಗಳಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಆರೋಗ್ಯದಲ್ಲಿ ಒಂದು ಸ್ಥಿರತೆ ಇರುತ್ತೆ ಫಿಟ್ನೆಸ್ ತುಂಬಾ ಚೆನ್ನಾಗಿರುತ್ತೆ ಇದು ನಿಮಗೆ ಒಂಥರ ಬೂಸ್ಟ್ ಆಗುತ್ತೆ ಈ ಆರೋಗ್ಯದ ವೃದ್ಧಿ ಇರುವಂತದ್ರಿಂದ ನಿಮಗೆ ಕೆಲಸ ಮಾಡೋದಕ್ಕೆ ಒಂದು ಎನರ್ಜಿ ತರ ಬರುತ್ತೆ ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಲಾಭಗಳಾಗುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಇಲ್ಲಿ ಇದೆ ನೋಡಿ ಈ ವಿಡಿಯೋದ ಬಹುಮುಖ್ಯವಾಗಿರತಕ್ಕಂತ ವಿಚಾರ ಏನ್ ಗೊತ್ತಾ ಒಂದನೇ ತಾರೀಕಿನಿಂದ ಹದಿನೈದು ಹದಿನೈದರಿಂದ ಮೂವತ್ತೊಂದರವರೆಗೆ ಮಕರ ರಾಶಿಯವರಿಗೆ ಏನೆಲ್ಲ ಫಲ ಸಿಗ್ತಾ ಇದೆ ಅನ್ನುವಂತ ಅದ್ಭುತ ವಿಚಾರಗಳು ಜೊತೆಗೆ ಅದ್ಭುತವಾದ ಪರಿಹಾರಗಳು ತಿಳಿಸೋದಿದೆ ಆದ್ರೆ ಅಷ್ಟೇ ಅದ್ಭುತವಾದ ಒಂದು ವಿಡಿಯೋ ಇದೆ ವೀಕ್ಷಕರೇ ನೀವಿನ್ನು ನಿಮ್ಮ ಜಾತಕ ಬರಸ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವಿನ್ನು ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸಕೊಳ್ಳಿ ಅಂತ ಹೇಳ್ತಾ ನೋಡುದ್ರಲ್ಲ ವೀಕ್ಷಕರೇ ಈ ಜಾತಕ ಅಂತಿಂತ ಜಾತಕ ಅಲ್ಲ ಇದು ಆರ್ಡಿನರಿ ಜಾತಕ ಅಂತೂ ಅಲ್ವೇ ಅಲ್ಲ ಎಂಬತ್ತರಿಂದ ನೂರು ಪುಟಗಳ ಜಾತಕ ಸುಮ್ನೆ ರೀ ಅದು ಇಡೀ ನಿಮ್ಮ ಜೀವನದ ಜನ್ಮ ಜಾತಕ ಫಲ ನೀವೇ ಸರಳವಾಗಿ ಸುಲಭವಾಗಿ ಆರಾಮಾಗಿ ಓದಿಕೊಂಡು ತಿಳ್ಕೋಬಹುದು ಅಂತಹ ಅದ್ಭುತವಾದಂತಹ ಜಾತಕ ಇದಾಗಿರೋದ್ರಿಂದ ಈಗಲೇ ನಂಬಿಕೆ ವಿಶ್ವಾಸ ಇಟ್ಕೊಂಡು ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಡಿಸೆಂಬರ್ ತಿಂಗಳಲ್ಲಿ ಒಂದನೇ ತಾರೀಕಿನಿಂದ ಹದಿನೈದರವರೆಗೆ ಏನು ಫಲ ಇದೆ ಅಂತಂದ್ರೆ ನೋಡಿ ಆತಂಕಗಳಿರುತ್ತೆ ಜಂಜಾಟಗಳಿರುತ್ತೆ ಒತ್ತಡಗಳ ಮಧ್ಯದಲ್ಲಿಯೂ ಕೂಡ ಈ ಕಷ್ಟ ನಷ್ಟದ ಸಂದರ್ಭಗಳಲ್ಲಿ ನಿಮ್ಮ ಬುದ್ಧಿವಂತಿಕೆ ಇದೆಯಲ್ಲ ನಿಮ್ಮ ಬುದ್ಧಿವಂತಿಕೆ ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಆತ್ಮವಿಶ್ವಾಸ ಅನ್ನುವಂಥದ್ದು ನಿಮ್ಮನ್ನು ಕಾಪಾಡುತ್ತೆ ಆದರೆ ದುಡುಕುತನದ ನಿರ್ಧಾರಗಳು ಬೇಡ ಆತುರದ ನಿರ್ಧಾರಗಳು ಬೇಡ ಬಹುದಿನಗಳಿಂದ ಆಗದಿದ್ದ ಕೆಲಸಗಳು ಸುಲಭವಾಗಿ ಕೈಗೂಡ್ತವೆ ಚಿಂತೆ ಮಾಡತಕ್ಕಂತ ಅವಶ್ಯಕತೆ ಇಲ್ಲ ತಾಳ್ಮೆ ಅನ್ನುವಂಥದ್ದು ಜಾಣ್ಮೆ ಅನ್ನುವಂಥದ್ದು ಇರಬೇಕು ಇನ್ನು ಮಕ್ಕಳಿಗೆ ಒಳ್ಳೆಯ ಹುದ್ದೆ ಸಿಗುತ್ತೆ ಇನ್ನು ನಿಮ್ಮ ಮಕ್ಕಳು ಯಾರಾದರೂ ಓದಿದರೆ ಕೆಲಸ ಹುಡುಕ್ತಾ ಇದ್ರೆ ಏನೋ ಒಂದು ಕೆಲಸ ಸಿಗ್ಬೋದು ಉದ್ಯಮ ಆರಂಭ ಮಾಡ್ಬೋದು ಉದ್ಯೋಗ ಆಗ್ತಾರೆ ಅನ್ನುವಂಥದ್ದು ಕಂಡು ಬರ್ತಾ ಇರುವಂತದ್ದು ಸಂತೋಷದ ವಿಚಾರ ವಿದ್ಯಾರ್ಥಿಗಳಿಗೆ ಬಹಳ ಆಸಕ್ತಿ ಇರುತ್ತೆ ಓದಿನಲ್ಲಿ ಬಹಳ ಒಳ್ಳೆ ಅಭಿರುಚಿ ಇರುತ್ತೆ ಒಂದು ಚಾಲೆಂಜ್ ಇರುತ್ತೆ ಸವಾಲುಗಳು ಇರ್ತವೆ ಆ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಲ್ಲುವಂತಹ ಸಾಧ್ಯತೆಗಳು ವಿದ್ಯಾರ್ಥಿಗಳಲ್ಲಿ ಕಂಡು ಬರುತ್ತೆ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ ಏಕಾಗ್ರತೆಯನ್ನು ಹೆಚ್ಚಿಸ್ಕೊಳ್ಬೇಕಾಗುತ್ತೆ ಅನಿರೀಕ್ಷಿತವಾಗಿರತಕ್ಕಂತಹ ಧನ ಲಾಭಗಳು ನಿಮಗೆ ಕಂಡು ಬರುತ್ತೆ ಆದ್ರೆ ಸಾಲ ಏನು ಮಾಡ್ಲಿಕ್ಕೆ ಹೋಗ್ಬೇಡಿ ಇರುವಂತದ್ರಲ್ಲೇನೆ ನೀವು ಮಾಡ್ಕೊಂಡು ಹೋಗ್ಬೇಕು ನಿಮ್ಗೆ ಎಷ್ಟು ಬಂದಿದೆ ಆ ಇರುವಂತದ್ರಲ್ಲೇನೆ ನೀವು ಕೆಲಸ ಹೋಗಿ ಖುಷಿಯನ್ನ ಪಡಿ ನಿಮಗೆ ಖಂಡಿತ ಒಳ್ಳೆ ಫಲಗಳು ಸಿಗ್ತವೆ ಇನ್ನು ದ್ವಿತೀಯಾರ್ಧದಲ್ಲಿ ಅಂದ್ರೆ ಹದಿನಾರನೇ ತಾರೀಕಿನಿಂದ ಮೂವತ್ತೊಂದನೇ ತಾರೀಕಿನವರೆಗೆ ನೋಡಿ ರಾಜಕಾರಣಿಗಳಿಗಂತೂ ಅದ್ಭುತವಾದಂತಹ ಫಲ ಇದೆ ಈ ಸಂಘ ಸಂಸ್ಥೆಗಳಲ್ಲಿ ಇರತಕ್ಕಂತವರು ಸಾಮಾಜಿಕ ವ್ಯವಸ್ಥೆಗಳಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರಿಗೆ ಒಳ್ಳೆ ಅವಕಾಶಗಳಿದೆ ಮಾನ ಸನ್ಮಾನಗಳು ಸಿಗುವಂತಹ ಸಾಧ್ಯತೆಗಳಿದೆ ದಿನಸಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಇನ್ನು ವೈದ್ಯಕೀಯ ವೃತ್ತಿ ಮಾಡತಕ್ಕಂಥವ್ರಿಗೆ ವಿಶೇಷವಾಗಿ ಕೆಲವೊಂದು ಚಿಂತನೆಗಳಿರುತ್ತೆ ಸವಾಲುಗಳು ಕಂಡು ಬರುತ್ತೆ ಹೊಸ ವ್ಯಾಪಾರಕ್ಕೆ ಆ ಬಹಳ ಒಂದು ಯೋಜನೆಯನ್ನ ರೂಪಿಸ್ಕೊಳ್ಳುವಂತಹ ಸಾಧ್ಯತೆಗಳು ಕಂಡು ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನಗಳು ಗೌರವಗಳು ನಿಮಗೆ ಸಿಗುತ್ತೆ ಅನಿರೀಕ್ಷಿತವಾಗಿರ್ತಕ್ಕಂಥ ಖರ್ಚು ಕೂಡ ಇದೆ ಯಾವುದೋ ಒಂದು ದಡರನ್ನ ಯಾವುದೋ ಒಂದು ದುಡ್ಡು ಕೂಡಿ ಇಟ್ಟಿರ್ತೀರಿ ಒಂದು ಖರ್ಚು ಬಂದ್ಬಿಡುತ್ತೆ ಆ ಖರ್ಚಿಗೆ ನಿಮ್ಮ ಹತ್ರ ಇರುವಂತಹ ದುಡ್ಡನ್ನ ಖಾಲಿ ಆ ಆತರ ಮಾಡ್ಕೊಳಕ್ ಹೋಗ್ಬೇಡಿ ಕೆಲವೊಂದು ಜನ ವಾಹನ ಖರೀದಿ ಮಾಡುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಕೆಲವೊಂದು ಜನ ವಿದೇಶಕ್ಕೆ ಪ್ರಯಾಣ ಮಾಡುವಂತಹ ಸಾಧ್ಯತೆಗಳು ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರುವಂತದ್ದು ಅಂದ್ರೆ ಒಟ್ಟಾರಿಯಾಗಿ ಈ ತಿಂಗಳಲ್ಲಿ ನಿಮಗೆ ಒಳ್ಳೆ ಫಲ ಇದೆ ಆದರೆ ಮಧ್ಯದಲ್ಲಿ ಅಲ್ಲಿ ಅಲ್ಲೇ ನಾನು ಕೆಲವೊಂದು ಎಚ್ಚರಿಕೆಗಳನ್ನು ಹೇಳಿದ್ದೀನಿ ಹಣಕಾಸಿನ ವಿಚಾರಕ್ಕೆ ಜನಗಳ ವಿಚಾರಕ್ಕೆ ಮತ್ತು ಬುದ್ಧಿವಂತಿಕೆಯನ್ನ ನೀವು ಮಿಶ್ರಣ ಮಾಡಿಕೊಂಡು ಈ ತಿಂಗಳಲ್ಲಿ ಹೋಗಿದ್ದೆ ಆದರೆ ಅದ್ಭುತವಾದ ಫಲ ಸಿಗುತ್ತೆ ನನಗೂ ಕೂಡ ಖುಷಿ ಆಯಿತು ನಿಮಗೊಂದು ಒಳ್ಳೆ ಫಲ ಇದೆ ಅಲ್ಲ ಅಂತ ತಿಳ್ಕೊಂಡು ಆ ಒಳ್ಳೆ ಫಲ ಸಿಗಲಿ ನಾನು ಅದ್ಭುತವಾದ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀನಿ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲಿ ಹನ್ನೆರಡು ರಾಶಿಯವರ ತಿಂಗಳ ಮಾಸ ಭವಿಷ್ಯದ ಫಲಗಳು ಸಿಗ್ತವೆ ಹನ್ನೆರಡು ರಾಶಿಯವರ ಗುಣ ಸ್ವಭಾವಗಳ ಬಗ್ಗೆ ವಿಡಿಯೋಗಳು ಸಿಗ್ತವೆ ಇಪ್ಪತ್ತೇಳು ನಕ್ಷತ್ರಗಳ ಬಗ್ಗೆ ಮಾಹಿತಿಗಳು ಸಿಗ್ತವೆ ನೋಡ್ಕೊಳ್ಳಿ ಜಾತಿಗೆ ವಿಡಿಯೋಗಳು ಸಿಗ್ತವೆ ನೋಡ್ಕೊಳ್ಳಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಪರಿಹಾರಗಳನ್ನ ಈ ತಿಂಗಳಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರು ಏನ್ ಮಾಡಬೇಕು ಅನ್ನುವಂತ ಮಾಹಿತಿಯನ್ನ ನೋಡೋದಾದ್ರೆ ನೋಡಿ ಶ್ರೀ ನರಸಿಂಹ ಸ್ವಾಮಿಗೆ ವಿಶೇಷ ಪೂಜೆಯನ್ನ ಮಾಡ್ಕೊಳ್ಳಿ ಪ್ರತಿನಿತ್ಯ ಪುರುಷ ಸೂಕ್ತವನ್ನ ಪಠಣ ಮಾಡುವಂತದ್ದಾಗ್ಲಿ ಅಥವಾ ಕೇಳುವಂತದ್ದಾಗ್ಲಿ ಮಾಡ್ಕೊಳ್ಳಿ ಆಲಿಸುವಂತ ಪ್ರಯತ್ನವನ್ನ ಮಾಡಿ ವಿಷ್ಣು ದೇಗಲಕ್ಕೆ ಕರ್ಪೂರ ತುಳಸಿಯನ್ನ ನೀಡುವಂತಹ ಪ್ರಯತ್ನವನ್ನ ಮಾಡಿ ರುದ್ರ ಆರಾಧನೆ ಮಾಡತಕ್ಕಂಥದನ್ನ ಮಾಡಿ ಅಥವಾ ಶಿವ ಪಂಚಾಕ್ಷರಿ ಪಠಣ ಮಾಡುವಂತಹ ಪ್ರಯತ್ನವನ್ನ ಮಾಡಿ ಆ ಜೊತೆಗೆ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ನೋಡೋದಾದ್ರೆ ಮನೆಯ ಹಿರಿಯರ ಭಾವಚಿತ್ರ ಉತ್ತರ ದಿಕ್ಕಿಗೆ ಹಾಕುವಂತದ್ದು ಒಳ್ಳೇದು ಆ ಈ ಎಲ್ಲಾ ಪರಿಹಾರಗಳನ್ನು ನಿಮ್ಗೆ ಒಟ್ಟಿಗೆ ಮಾಡಕ್ಕಾಗ್ಲಿಲ್ವಾ ಚಿಂತೆ ಮಾಡಬೇಡಿ ಒಂದ್ ಎರಡನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡಿ ತುಂಬ ಸರಳವಾದ ಪರಿಹಾರಗಳಿದ್ದಾವೆ ಈ ಪರಿಹಾರಗಳನ್ನು ಈ ಪೂಜೆಗಳನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ದೈವ ಕೃಪೆ ಅನ್ನುವಂಥದ್ದು ಪಾತ್ರವಾಗುತ್ತೆ ದೈವ ಕೃಪೆ ಅನ್ನುವಂಥದ್ದು ನಮ್ಮ ಜೊತೆಯಲ್ಲಿದ್ದರೆ ಎಂಥ ಸಂದರ್ಭಗಳಿದ್ದರೂ ಕೂಡ ನಾವು ಜಯಗಳಿಸೋದಕ್ಕೆ ಸಾಧ್ಯ ಆಗುತ್ತೆ ದೈವ ಕೃಪೆಗೆ ನಾವು ಪಾತ್ರವಾಗ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು